ನೋಡಿ, ನನಗೆ ಆ ರೀತಿ ಸಂಬಂಧ ಇಟ್ಕೊಳ್ಳೋದಾಗಿದ್ದರೆ ಇವತ್ತು ಈ ರಾಜ್ಯದಲ್ಲಿ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿವೆ. ಕಾಂಗ್ರೆಸ್ನವ್ರು ಸಹವಾಸ ಮಾಡಿ ನಾನು ಏನು 12 ವರ್ಷಗಳ ಕಾಲ ನಾನು ಆ 2006-7ರಲ್ಲಿ ಪಡೆದಂಥ ನನ್ನ ಗುಡ್ will ಇತ್ತಲ್ಲ ಈ ರಾಜ್ಯದಲ್ಲಿ, ಅವತ್ತು ಅಧಿಕಾರ ಹಸ್ತಾಂತರ ಆಗಲಿಲ್ಲ ಅಂತಕ್ಕಂಥ ಒಂದು ದೊಡ್ಡ ಪ್ರಚಾರದ ನಡುವೆನೂ ಆ ಗುಡ್ will life ಇಟ್ಕೊಂಡಿದ್ದೆ. 12 ವರ್ಷ ಸಾಕಿದ್ರು ನನ್ನ. ಈ ಕಾಂಗ್ರೆಸ್ನವ್ರ ಸಹವಾಸ ಮಾಡಿ ದೇವೇಗೌಡರ ಮಾತು ಕಟ್ಕೊಂಡು, ಪಾಪ ನಾನು ದೇವೇಗೌಡರ ಬಗ್ಗೆ ಲಘುವಾಗಿ ಮಾತನಾಡಲ್ಲ, ಕಾರಣ ಅವ್ರ ಎಂಟೈರ್ ಲೈಫ್ ಬಂದಂಥದ್ದು ಎಲ್ಲೋ ಒಂದು ಕಡೆ ಒಂದು ವ್ಯಾಮೋಹ ಅವರಿಗೆ ಈ ಸೆಕ್ಯುಲರ್ ಐಡೆಂಟಿಟಿ ಬಗ್ಗೆ. ಅವ್ರದ್ದೇ ಆದಂಥ ಒಂದು ಕಮಿಟ್ಮೆಂಟ್ ಏನಿತ್ತು ಸಾರ್ವಜನಿಕ ಜೀವನದಲ್ಲಿ, ಅವರ ಒಂದು ಭಾವನೆಗಳಿಗೆ ಮತ್ತೆ ಪುನಃ ನಾನು ಧಿಕ್ಕರಿಸಬಾರ್ದು ಅಂತ, ಈ ವಯಸ್ಸಿನಲ್ಲಿ ಅವ್ರಿಗೆ ನೋವು ಕೊಡಬಾರ್ದು ಅಂತೇಳಿ ಕಾಂಗ್ರೆಸ್ನವ್ರ ಜೊತೆ ಸರ್ಕಾರ ಮಾಡಿದ್ದೆ. ನಾನು 12 ವರ್ಷ ಪಡೆದಂಥ ನನ್ನ ಗುಡ್ will ಇತ್ತಲ್ಲ, ಸರ್ವನಾಶ ಮಾಡಿದವರು ಈಗ ಸಿದ್ದರಾಮಯ್ಯನವ್ರ ಗುಂಪು, ಈ ಕಾಂಗ್ರೆಸ್ನವರು. ಯಾತಕ್ಕೆ ನಾನು ಒಂದೇ ತಿಂಗಳ ಕಣ್ಣಲ್ಲಿ ನೀರು ಹಾಕಿದೆ ಮುಖ್ಯಮಂತ್ರಿಯಾಗಿ? ಅವ್ರು ಏನೇನು ಮಾಡ್ತಿದ್ದಾರೆ ಗೊತ್ತಿತ್ತು ನನಗೆ. ಟೆನ್ಯೂರ್ನಲ್ಲಿ ನಾನು ಪಡೆದಂಥ ಹೆಸರನ್ನ ನಾಶ ಆಗೋದಕ್ಕೆ ಈ ಕಾಂಗ್ರೆಸ್ನವ್ರ ಸಹವಾಸ ಮಾಡೇ ನನಗೆ ನಾಶ ಆಗಿರೋದು. ಟ್ರ್ಯಾಪ್ ಆದೆ ನಾನು, ಸತ್ಯ. ಅಲ್ಲಿ ಯಾವ ದೇವೇಗೌಡರ ಒಂದು ಅವರ ಒಂದು ಭಾವನೆಗಳಿತ್ತು, ಆ ಎಮೋಷನಲ್ ಟ್ರ್ಯಾಪ್ ಇದೆಯಲ್ಲ, ಅದರಿಂದ ಇವತ್ತು ನನ್ನ ಪಕ್ಷ ಒಂದು ಸಮಾಜದಲ್ಲಿ ಒಂದು ಅಪ್ರಚಾರ ಮಾಡ್ತಾ ಹೋದರು. BJPಗೆ ಓಟ್ ಹಾಕಿದ್ರೆ ನೀವು JDSಗೆ ಕೊಟ್ಟರೆ BJPಗೆ ಓಟ್ ಹಾಕಿದಾಗೆ ಇದು ಬಿ ಟೀಮ್ ಅಂತಕ್ಕಂಥ ಒಂದು ಪ್ರೊಜೆಕ್ಷನ್ ಕೊಟ್ಟು, ಆದರೆ ದೇವೇಗೌಡರ ಒಂದು ಎಮೋಷನ್ ಇತ್ತಲ್ಲ, ಅದರಿಂದ ಇವತ್ತು ನಮ್ಮ ಶಕ್ತಿ ಏನಿತ್ತು ಅದು ಇವತ್ತು ಡಿಕ್ರೀಸ್ ಆಗೋದಕ್ಕೆ ಅವ್ರ ಜೊತೆ ಕೈ ಜೋಡಿಸಿದ ಕಾರಣ ಅಂತಕ್ಕಂಥದ್ದು ಯಾರನ್ನು ಕೇಳಿದ್ರು ಹೇಳ್ತಾರೆ ಈಗ.